Okay, I am happy. ಇಲ್ಲಿ ಶಿ ತೆಗೆದ್ಬಿಟ್ಟು ಐ ಹಾಕೊಳ್ಳಿ. ಹ್ಯಾಸ್ ಬದಲು I have a ball. Okay, ಆ ಸೆಂಟೆನ್ಸ್ ಅದೆಲ್ಲ ನಾವು ಮುಂದೆ ನೋಡೋಣ. ಜಸ್ಟ್ ನನಗೆ is, am, are and was, were ಮತ್ತೆ ವಿಲ್ ಬಿನೂ ಬರುತ್ತೆ. Will be ಸದ್ಯಕ್ಕೆ ಬೇಡ. ಓಕೆ, ಸೊ ಈಗ ಜಸ್ಟ್ ಈ ಸ್ಟೋರಿ ಎಲ್ರಿಗೂ ಅರ್ಥ ಆಯ್ತಲ್ಲ? I hope everybody understood this story, didn't you? Yeah?
Yes, sir.
ಹಾಂ, ಸೊ ಸೆಂಟೆನ್ಸ್ ಬೈ ಸೆಂಟೆನ್ಸು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಅದೇ you can if you go through this ನಿಮಗೆ ಅದೊಂದು ಐಡಿಯಾ ಸಿಗುತ್ತೆ. ನೀವು ಜಸ್ಟ್ ಒಂದೊಂದ್ಸಲ ನೋಡಿ. ಅದಕ್ಕೆ ನಾನು ಇಲ್ಲಿ ಕನ್ನಡದಲ್ಲಿ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿಲ್ಲ ನಿಮಗೆ, ಇಲ್ಲೇ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾಕೆಂದರೆ ಕನ್ನಡದಲ್ಲಿ ನೋಡಿದ್ರೆ ನೀವು ಟ್ಯಾಲಿ ಮಾಡ್ತಾ ಇರ್ತೀರಾ. ಓಕೆ, ಸೊ ನಿಮ್ಮ ಆಮೇಲೆ ನೀವು PDFಗೋಸ್ಕರ ನಾನು ಇದನ್ನು ಮಾಡಿದ್ದೀನಿ. ಸೊ ಇದು ನೀವು ಆಮೇಲೆ ನೋಡ್ಕೊಳ್ಳಿ, ಅರ್ಥ ಆಯ್ತಲ್ವಾ? ಸೊ ಯಾವಾಗಲೂ ನಾವು ಇಂಗ್ಲೀಷನ್ನ ಇಂಗ್ಲೀಷಲ್ಲೇ ನೋಡ್ತಾ ಇರಬೇಕು, ಅರ್ಥ ಆಗದಿದ್ದಾಗ ಮಾತ್ರ ಈ ಕಡೆ ನೋಡ್ಕೋಬೇಕು. ಓಕೆ, ಇದು ನಿಮ್ಮ ರೆಫರೆನ್ಸಿಗೆ, ನೀವು ತುಂಬ ಇದನ್ನೇ ನೀವು ಫೋಕಸ್ ಮಾಡಬಾರ್ದು. ಓಕೆ, ನಾವು ಇದಾಯ್ತಲ್ವಾ? ಸೊ ಅದೇ ಥರ ಹಾಂ, ಈಗ ಗೊತ್ತಾಯ್ತಲ್ಲ, ಇತ್ತು, ಸಾರಿ, ಇದೆ, ಇದಾರೆ, is, R. ಇತ್ತು, ಇದ್ರು, ವಾಸ್, ವರ್. ಇದ್ರು, ಇದ್ದವು ಆಗ್ಬೋದು. ಓಕೆ, ಈಗ ನಾವು ಅದ್ರದ್ದು ಸ್ಟ್ರಕ್ಚರ್ ನೋಡೋಣ. ರೈಟ್, ಓಕೆ, ಸೊ ಇಲ್ಲಿ ಇದು ನೋಡಿ, ಪ್ರೊನೌನ್ಸ್ ಅಂತ ನಾನು ಹೇಳಿದೆ. ಇದು I, you, we, they, he, she. ನಾನು, ನೀನು, ಅವನು, ಅವಳು, ಮತ್ತೆ ನಾನು, ನೀನು, ಅವನು, ಅವಳು. ಇದಕ್ಕೆ ಐ ಅಂದ್ರೆ you, I ಅಂದ್ರೆ ನಾನು, ಯು ಅಂದ್ರೆ ನೀನು ಅಥವಾ ನೀವು, ವಿ ಅಂದ್ರೆ ನಾವು, ದೇ ಅಂದ್ರೆ ಅವರು, ಇವರು, ಹಿ ಅಂದ್ರೆ ಅವನು, ಇವನು, ಶಿ ಅಂದ್ರೆ ಅವಳು, ಇವಳು. ಓಕೆ, ಇದು ಮೇನ್ ಆಗಿ ನಾವು ಕಾಮನ್ ಆಗಿ ಯೂಸ್ ಮಾಡುವಂಥದ್ದು. ಇಟ್ ಅಂದ್ರೆ it, this, that, ಅದು, ಇದು. ಇಟ್ ಅಂದ್ರೆ ಕಾಮನ್ ಆಗಿ ಯಾವುದಕ್ಕೂ ಆಗ್ಬೋದು. ದೀಸ್ ಅಂದ್ರೆ ಇವು, ದೋಸ್ ಅಂದ್ರೆ ಅವು. ಓಕೆ, ಈಗ ಇದರಲ್ಲಿ ನಾನು ಹೇಳಿದ್ನಲ್ಲ, ನಾವು is, am, R ಅದನ್ನ ಒಂದ್ಸಲ ನೋಡ್ಕೊಬಿಡೋಣ. ಓಕೆ, ಇಲ್ಲಿ ನೋಡಿ. ಓಕೆ, ಮೈನ್ ಆಗಿ ನಮಗೆ ಕಾಮನ್ ಆಗಿ ನಾವು ಯೂಸ್ ಮಾಡುವಂಥದ್ದು ಸಣ್ಣ ಸಣ್ಣ ಸೆಂಟೆನ್ಸ್ ಮಾಡೋಕ್ಕೆ ನಮಗೆ ಇವೆಲ್ಲ ಬೇಕೇ ಬೇಕು. ನಾವು ಐ ಅಂದ್ರೆ ನಾನು ಹೇಳಿದೆ, ಐ ಬಂದಾಗ ಆಮ್ ಅಂತ ಯೂಸ್ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Example, I am a teacher. I am a teacher, ನಾನೊಬ್ಬ ಶಿಕ್ಷಕ. I am teaching, ನಾನು ಪಾಠ ಮಾಡ್ತಾ ಇದ್ದೀನಿ. I am happy, ನಾನು ಖುಷಿಯಾಗಿದ್ದೀನಿ. You are.
ಓಕೆ, ಈಗ ನಾವು ಆರ್ನ ಎಲ್ಲಿ ನೋಡಿದ್ವಿ? They are, we are ಅಂತ ನೋಡಿದ್ವಲ್ವಾ? ಇಲ್ಲಿ ಆರ್ ಮತ್ತೆ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಯು ಬಂದಾಗಲೂ ಯೂಸ್ ಮಾಡ್ತೀವಿ ಆರ್ನ. You are, I am a student, sorry, I am a teacher, you are a student. You are, you ಬಂದಾಗಲೂ ನಾವು ಆರ್ ಬಳಸ್ತೀವಿ. ನೀನು ಅಥವಾ ನೀವು, ನೀವು ವಿದ್ಯಾರ್ಥಿಗಳು ಅಥವಾ ನೀನು ವಿದ್ಯಾರ್ಥಿ. ವಿದ್ಯಾರ್ಥಿಗಳು ಅಂತ ಹೇಳಕ್ಕೆ ನಾವು ಇಲ್ಲಿ ಎಸ್ ಹಾಕಿದ್ರಾಯ್ತು. You are students, S ವಿದ್ಯಾರ್ಥಿಗಳು. ನೀನೊಬ್ಬ ವಿದ್ಯಾರ್ಥಿ ಅಂತ ಹೇಳಕ್ಕೆ you are a student. Okay, ಹಾಗೆ ಯುಗೆ ನಾವು ಆರ್ ಹಾಕಿದೀವಲ್ಲ. ನೆಕ್ಸ್ಟ್, ನೀನು ಖುಷಿಯ, ನೀನು ಓದ್ತಾ ಇದೀಯಾ, you are studying, ನೀನು ಓದ್ತಾ ಇದೀಯಾ, you are happy. So ಇಲ್ಲಿ ಆರ್ ಅನ್ನೋದನ್ನ ಶಾರ್ಟ್ ಫಾರ್ಮ್ ಆಗಿ ನೀವು ಪ್ರಿಂಟ್ ಪುಸ್ತಕದಲ್ಲೆಲ್ಲ ಈ ಥರನೂ ಇರುತ್ತೆ. ಇಲ್ಲಿ ಜಸ್ಟ್ ಈ ಥರ ಇರುತ್ತೆ ಪುಸ್ತಕದಲ್ಲಿ, ಅಪಾಸ್ಟ್ರಫಿ RE ಅಂತ ಇರುತ್ತೆ, ಹಂಗೂ ಇರುತ್ತೆ, you are happy. ಹಾಗೆ ಆರ್ ಮತ್ತೆ ಎಲ್ಲಿ ಬಳಸ್ತೀವಿ ನಾವು? We are. We are ಅಂದರೆ ನಾವು ಪ್ಲೇಯರ್ಸ್, we are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಹ್ಯಾಪಿ ಆಗಿದ್ದೀವಿ. They are children, hour ಇಲ್ಲಿ ದೇ ಬಂದಾಗ ಆರ್ ಬಳಸಬೇಕು. ಓಕೆ, ಆರ್ ಮತ್ತು ವರ್, ವರ್ ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಫಸ್ಟ್ ಆರ್ ನೋಡೋಣ, ಆಮ್ ಆಯಿತು, ಆರ್ ನೋಡೋಣ. They are children, ಅವರು ಮಕ್ಕಳು. They are playing, ಅವರು ಆಟ ಆಡ್ತಾ ಇದ್ದಾರೆ. They are happy, R ನಾನು ಹೇಳಿದೆ ಎ ಹಾಕ್ಲೇಬೇಕಂತಿಲ್ಲ, ನಿಮಗೆ ಅಪಾಸ್ಟ್ರಫಿ ಆರ್ ಹಾಕಿದ್ರು ಹಾಕ್ತಾರೆ, ಶಾರ್ಟ್ ಕಂಟ್ರಾಕ್ಷನ್ ಅದು. ಓಕೆ, ಗೊತ್ತಾಯ್ತಲ್ಲ? ಈಗ ಆರ್ ಬಳಸಿದ್ವಿ. Next he is, he is, she is ನೋಡಿದ್ವಿ ಈಗ ಅಲ್ವಾ? ಆ ಇದು ಕಥೆಯಲ್ಲೇ ನೋಡಿದ್ವಿ. He is, he is, Anna is, he is jumping, ಅದೆಲ್ಲ ನೋಡಿದ್ವಿ, right? Okay, so he is a student, he is studying, he is happy, she is a girl, she is writing, she is happy, it is a ball, this is a dog, that is a cat, these are books. ಹಾಂ, ಇಲ್ಲಿ ದೀಸ್ ಅಂತ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ದೀಸ್ ಅಂದರೆ ಅವು, ಸಾರಿ ಇವು, ದೀಸ್ ಅಂದರೆ ಇವು, ದೋಸ್, ದೋಸ್ ಅಂದರೆ ಅವು. ಓಕೆ, these ಅಂದರೆ ಇವು, these are books, ಇವು ಪುಸ್ತಕಗಳು. Those are pencils, ಅವು ಪೆನ್ಸಿಲ್ಗಳು. ಇವು ಅವು, ಇದು this, this, ಅದು that, that, that is a cat, this is a ball ಅಥವಾ this is a dog, ಇದು ನಾಯಿ, ಅದು ಬೆಕ್ಕು. These are books, ಇವು ಪುಸ್ತಕಗಳು. Those are pencils, ಅವು ಪೆನ್ಸಿಲ್ಗಳು. ಓಕೆ, ಸೊ ಇದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, this, that, these, those. Right? Okay, ಇನ್ನು ವರ್ ಎಲ್, ವಾಸ್ ಮತ್ತು ವರ್ ಎಲ್ಲಿ ಬಳಸೋದು ನೋಡೋಣ. ವಾಸ್ ಮತ್ತು ವರ್. ಓಕೆ, ಯಾ, ಇದ್ರದ್ದು ನೆಗೆಟಿವ್ ನೋಡ್ಬಿಡೋಣ. ಈಗ ನಾನು ಇಲ್ಲಿ ನಿಮಗೆ I am a teacher, ಅದರದ್ದು ನೆಗೆಟಿವ್, ನಾನು ಟೀಚರ್ ಇದ್ದೀನಿ, ನಾನು ಟೀಚರ್ ಅಲ್ಲ ಅಂತ ಹೇಳಕ್ಕೇನು? I am not. Not ಹಾಕೊಂಡ್ರೆ ಅದು ನೆಗೆಟಿವ್ ಆಗುತ್ತೆ. I am a teacher, I am not a teacher, I am a doctor. Okay, I am not teaching, I am not teaching, I am reading. ನಾನು ಪಾಠ ಮಾಡ್ತಾ ಇಲ್ಲ. I am not teaching, I am reading. ನಾನು ಓದ್ತಾ ಇದ್ದೀನಿ. I am not teaching, I am writing. ನಾನು ಪಾಠ ಮಾಡ್ತಾ ಇಲ್ಲ, ನಾನು ಬರಿತಾ ಇದ್ದೀನಿ. I am not. Okay, I am, I am not. ನನಗೆ ಸಂಬಂಧಪಟ್ಟಿದ್ದಕ್ಕೆ ನಾನು ಆಮ್ ಅಂತ ಹೇಳ್ತೀನಿ. ಬಟ್ ಎಲ್ಲ ಕಡೆ ಆಮ್ ಅಂತ ಹೇಳಬೇಕಾ? ಇಲ್ಲ. ಆಮ್ ಎಲ್ಲೆಲ್ಲಿ ಹೇಳಬೇಕು ಅನ್ನೋದೇ ಬೇರೆ ಒಂದು context. Okay, I am, I am not. So ನೀವು ಆಮ್ ಆದಮೇಲೆ ಇದಕ್ಕೆ ನಾವು ಈ ವರ್ಬ್, ಇದು ವರ್ಬ್ ಟು ಬಿ ವರ್ಬ್, ಇದು ಆಮ್ ಆದಮೇಲೆ ನೀವು ನಾಟ್ ಹಾಕಬೇಕು. ಆಮ್ಗಿಂತ ಮುಂಚೆ ನಾಟ್ ಹಾಕಂಗಿಲ್ಲ. I not am teacher ಅಲ್ಲ, I am not teacher, I am not studying, I am not teaching, I am not reading. Am ಆದಮೇಲೆ ನಾಟ್ ಹಾಕಬೇಕು. ಹಾಗೆ ಈಸ್ ಆದಮೇಲೆ ನಾಟ್ ಹಾಕಬೇಕು, ಆರ್ ಆದಮೇಲೆ ನಾಟ್ ಹಾಕಬೇಕು. ಓಕೆ, ಹಾಗೆ ಇಲ್ಲಿ ನೋಡಿ, you are not, you not are ಅಲ್ಲ, you are not a student, you are not a student. ನೀವು ಸ್ಟೂಡೆಂಟ್ ಅಲ್ಲ, ನೀವು ಟೀಚರ್ಸ್, ನೀವು doctors, you are parents. So you are not studying, ನೀವು ಓದ್ತಾ ಇಲ್ಲ. You are not happy, ನೀವು ಹ್ಯಾಪಿ ಆಗಿಲ್ಲ. ಸೊ ಇಲ್ಲಿ ಆರ್ not ಅನ್ನೋದನ್ನ ಶಾರ್ಟ್ ಫಾರ್ಮ್ ಮಾಡಿ ಆರೆಂಟ್ ಅಂತ ಮಾಡ್ಬೋದು. ಏನಂತ ಮಾಡ್ಬೋದು? You aren't happy, you aren't happy. ಆರೆಂಟನ್ನೇ ಮತ್ತೆ ಶಾರ್ಟ್ ಫಾರ್ಮ್ ಮಾಡಿ you aren't happy. Aren't, ಆರ್ನ ಸೈಲೆಂಟ್ ಮಾಡ್ಬೋದು. You can just say you aren't happy, I know that. ನೀನು ಖುಷಿಯಾಗಿಲ್ಲ, ಅದು ನನಗೆ ಗೊತ್ತಾಗುತ್ತೆ. I know that you are happy, ನಂಗೆ ಗೊತ್ತು ನೀನು ಹ್ಯಾಪಿ ಆಗಿದೆಯಾ ಅಂತ. I know that you aren't happy, ನೀನು ಖುಷಿಯಾಗಿಲ್ಲ ಅಂತ ನನಗೆ ಗೊತ್ತು. You aren't happy. ಹಾಗೆ we are not players, ನಾವು ಆಟಗಾರರಲ್ಲ. We are not playing, ನಾವು ಆಟ ಆಡ್ತಾ ಇಲ್ಲ. We aren't happy, ನಾವು ಹ್ಯಾಪಿಯಾಗಿ ಇಲ್ಲ. We are not happy. Are not ಅನ್ನೋದನ್ನ ಆರೆಂಟ್ ಅಂತ ಮಾಡ್ಬೋದು. They are not children, ಅವರು ಮಕ್ಕಳಲ್ಲ. They are not playing, ಅವರು ಆಟ ಆಡ್ತಾ ಇಲ್ಲ. They aren't happy, ಅವರು ಖುಷಿಯಾಗಿಲ್ಲ. ಓಕೆ, ಅವರು ಖುಷಿಯಾಗಿಲ್ಲ. ಸೊ ಇಲ್ಲ ಅಲ್ಲ ಅಂತ ಬಂದಾಗ ಇಂಗ್ಲೀಷಲ್ಲಿ ನಾಟ್ ಹಾಕ್ತೀವಿ. ಡೋಂಟ್ ಬೇರೆ ಕಡೆ ಬರುತ್ತೆ, ಡೋಂಟ್ ಅಂತ ಯೂಸ್ ಮಾಡಬೇಡಿ. ಇಲ್ಲಿ I am not a teacher ಅನ್ನೋದನ್ನ I don't a teacher ಅಲ್ಲ, ಡೋಂಟ್ ಅನ್ನೋದನ್ನ ವರ್ಬ್ ಬಳಸಬೇಕು. ಮಾಡು ಅನ್ನೋದು ಎಲ್ಲಿ ಬರುತ್ತೆ ಅವಾಗ ಮಾತ್ರ ನಾವು ಡೋಂಟ್ ಅಂತ ಬಳಸ್ತೀವಿ. ಓಕೆ, ರೈಟ್. ಈಗ ಹಾಗೆ he is not a student, he, she, it. He ಇಲ್ಲಿ ಶಿ ಇದೆ, he is not, she is not, and this is not. Okay, this is not a dog, ಇದು ನಾಯಿ ಅಲ್ಲ. This isn't a cat. So is not ಅನ್ನ ಶಾರ್ಟ್ ಫಾರ್ಮ್ ಮಾಡಿ ಇಸಂಟ್ ಅಂತ ಮಾಡ್ತೀವಿ. This isn't a cat, ಇದು ಬೆಕ್ಕಲ್ಲ. These are not books, ಇವು ಪುಸ್ತಕಗಳು ಅಲ್ಲ. Those aren't pencils. ಇವೆರಡೂ ಒಂದೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಶಾರ್ಟ್ ಫಾರ್ಮಲ್ಲಿ ನಾವು ಹೇಳೋದು. ಕನ್ನಡದಲ್ಲಿ ತುಂಬ ಶಾರ್ಟ್ ಫಾರ್ಮ್ ಮಾಡ್ತೀವಿ, ಇಂಗ್ಲೀಷಲ್ಲಿ ಅಷ್ಟಿಲ್ಲ. ಕನ್ನಡದಲ್ಲಿ ಭಾಳ ಶಾರ್ಟ್ ಮಾಡ್ತೀವಿ ನಾವು. These are not books, ಇವು ಪುಸ್ತಕಗಳಲ್ಲ.
Those aren't pencils. ನೀವು ಎಲ್ಲದಕ್ಕೂ ಇದೆ ಆರೆಂಟ್, ಇಲ್ಲೂ ಆರೆಂಟ್ ಹಾಕ್ಬೋದು, isn't, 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 isn't ಎಲ್ಲ ಇಸಂಟ್ ಹಾಕ್ಬೋದು. Is not ಅಂತ ಹಾಕ್ಬೇಕು ಅಂತಿಲ್ಲ. Is not, isn't is a short form of is not. Okay, so use ಮಾಡ್ಬೋದು. ನಾವು ಆಡ್ಭಾಷೆ ಮಾತಾಡಬೇಕಾದ್ರೆ ಇಸಂಟ್ನೇ ಬಳಸಿ, ಯಾಕೆಂದರೆ ಬೇಗ ಆಗುತ್ತೆ ಅದು. ನೀವು is not ಅಂತ ಹೇಳೋದ್ರ ಬದಲು is not, sorry isn't ಅಂತ ಹೇಳ್ಬೋದು. ಓಕೆ, ನೆಗೆಟಿವ್ ಆಯಿತು. ಈಗ ನೋಡಿ, ನಾನು ಹೇಳಿದೆ ವಾಸ್ಗೆ ಐ ಆದಮೇಲೆ was were, sorry I you ವಿದೆಗೆ ನಾವು ವಾಸ್ ವರ್ ಹಾಕ್ತೀವಿ ಅಂತ ಹೇಳಿದೆ. ವಾಸ್ ಎಲ್ಲೆಲ್ಲಿ ಹಾಕಬೇಕು? ವಾಸ್ ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಆಮ್, I am ಎಲ್ಲೆಲ್ಲಿ ಹಾಕ್ತೀನಿ ಅಲ್ಲೆಲ್ಲ ವಾಸ್ ಹಾಕ್ಬೋದು. ಇದು ಯಾವಾಗ? ಪಾಸ್ಟ್ ಟೆನ್ಸಲ್ಲಿ, ಭೂತಕಾಲದಲ್ಲಿ, ಅಂದರೆ ಆಗೋಗಿರೋದು. ಈಗ ನೋಡಿ, ನಾವು I am a teacher, ಈಗ ನಾನು ಟೀಚರ್, ಬಟ್ ನಾನು ಇದಕ್ಕೂ ಮುಂಚೆ ನಾನು ಏನಾಗಿದ್ದೆ? ಸ್ಟೂಡೆಂಟ್ ಆಗಿದ್ದೆ. ಓಕೆ, ಎಲ್ಲರೂ ಸ್ಟೂಡೆಂಟ್ ಆಗಿರ್ತೀವಿ, ರೈಟ್? ಆಗ ಏನು ಹೇಳ್ಬೋದು ನಾವು? I was A teacher, ನಾನು ಟೀಚರ್ ಆಗಿದ್ದೆ, ಈಗ ಟೀಚರ್ ಅಲ್ಲ. I was A student, ನಾನು ಸ್ಟೂಡೆಂಟ್ ಆಗಿದ್ದೆ, ಈಗ ಟೀಚರ್ ಆಗಿದ್ದೀನಿ. I was teaching, ನಾನು ಟೀಚ್ ಮಾಡ್ತಾ ಇದ್ದೆ. I was happy, ನಾನು ಖುಷಿಯಾಗಿದ್ದೆ. You were a student, ನೀನು ವಿದ್ಯಾರ್ಥಿಯಾಗಿದ್ದೆ. You were studying, ನೀನು ಓದ್ತಾ ಇದ್ದೆ. You were happy, ನೀನು ಖುಷಿಯಾಗಿದ್ದೆ. We were players, ನಾವು. ನೋಡಿ ಇಲ್ಲಿ you, we, they ಇವೆಲ್ಲದಕ್ಕೂ ವರ್ ವರ್ ಬರುತ್ತೆ. ಅಂದರೆ ಇದರ ಅರ್ಥ ನೀವು ಆರ್ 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 ಎಲ್ಲಿ ಯೂಸ್ ಮಾಡಿದಿರಾ ಅದೆಲ್ಲ ಕಡೆ ವರ್ ಹಾಕಬೇಕು. ಯಾವಾಗ? ಭೂತಕಾಲದಲ್ಲಿ ಆಗೋಗಿರೋದನ್ನು ಹೇಳಬೇಕಾದ್ರೆ. ಓಕೆ, you were studying, ನೀನು ಓದ್ತಾ ಇದ್ದೆ, ನೀನು ನೀನು ಅಥವಾ ನೀವು. You were happy, ನೀನು ಖುಷಿಯಾಗಿದ್ದೆ. We were, they were, ಅವರು ಮಕ್ಕಳು. They were children, ಅವರು ಮಕ್ಕಳು, ಮಕ್ಕಳಾಗಿದ್ರು. They were playing, ಅವರು ಆಟ ಆಡ್ತಾ ಇದ್ರು. They were happy, ಅವರು ಖುಷಿಯಾಗಿದ್ರು. ಸೊ ನೀವು ಆರ್ ಎಲ್ಲಿ ಬಳಸ್ತೀವಿ ನಾವು ಪ್ರೆಸೆಂಟ್ ಟೆನ್ಸಲ್ಲಿ, ವರ್ತಮಾನ ಕಾಲದಲ್ಲಿ ಆರ್ ಎಲ್ಲಿ ಬಳಸ್ತೀವಿ, ಅದ್ರದ್ದು ಆಪೋಸಿಟ್ಟು ನಾವು ವರ್ ಬಳಸಬೇಕು ಎಲ್ಲಿ? ಪಾಸ್ಟ್ ಟೆನ್ಸಲ್ಲಿ. ಓಕೆ, ಸೊ ಅದು ಪ್ರೆಸೆಂಟ್ ಪಾಸ್ಟ್ ಟೆನ್ಸ್ ಎಲ್ಲ ಟೆನ್ಸ್ ಅದು ಬಂದಾಗ ನಾನು ಹೇಳ್ತೀನಿ ಮುಂದೆ. ಇಲ್ಲಿ ನಾವು ಜಸ್ಟ್ ನಾವು ಆ ವರ್ಬ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಟು ಬಿ ವರ್ಬ್ಸ್. ಇದಕ್ಕೆ ನಾವು ಟು ಬಿ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲೆಲ್ಲ ಏನಿದೆ, ಹಾಂ ವಾಸ್ ಎಲ್ಲಿ ಬರುತ್ತೆ ನೋಡಿ, I was ಅಂತಿದೆಯಲ್ವಾ, I was ನೋಡಿ, ವಾಸ್ ಎಲ್ಲಿ ಬರುತ್ತೆ? I was, he was, she was, it was. I, he, she, ಇಟ್ಟಿಗೆ ಮಾತ್ರ ನೋಡಿ. I, ಹೀಗೆ ವಾಸ್ ಇದೆ, ಶೀಗೆ ವಾಸ್ ಇದೆ, it, this, that, these ಇದಕ್ಕೆ ವಾಸ್ ಇದೆ. ಓಕೆ, ಸೊ ಸೆಂಟೆನ್ಸ್ ನೀವು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ವಾಸ್ ಎಲ್ಲಿ ಹಾಕಬೇಕು ಅಂತ. He was a student, ಅವನು ವಿದ್ಯಾರ್ಥಿಯಾಗಿದ್ದ. He was studying, ಇಲ್ಲಿ ನೀವು he were ಹಾಕೋಕ್ಕಾಗಲ್ಲ, he were ಹಾಕೋಕ್ಕಾಗಲ್ಲ. ಅಥವಾ ಇಲ್ಲಿ ನೀವು you was ಹಾಕೋಕ್ಕಾಗಲ್ಲ. You was a student ಅಲ್ಲ, you were a student, you were a student. Okay, ಹಾಗೆ they were, ಇಲ್ಲಿ ಯಾವುದು, ಇಲ್ಲಿ ವಾಸ್ ಯಾವುದನ್ನು ಇಂಟರ್ಚೇಂಜ್ ಮಾಡೋಕ್ಕಾಗಲ್ಲ. ವಾಸ್ ಹಾಕೋ ಕಡೆ ವಾಸನ್ನೇ ಬಳಸಬೇಕು. ವಾಸ್ ಎಲ್ಲೆಲ್ಲಿ ಹಾಕಬೇಕು? ಐಗೆ ವಾಸ್ ಹಾಕಬೇಕು. He was a student, ಅವನು ಸ್ಟೂಡೆಂಟ್ ಆಗಿದ್ದ. He was studying, ಅವನು ಓದ್ತಾ ಇದ್ದ. He was happy, ಅವನು ಹ್ಯಾಪಿ ಆಗಿದ್ದ. She was a student, ಅವಳು ಸ್ಟೂಡೆಂಟ್ ಆಗಿದ್ಲು. She was writing, ಅವಳು ಬರಿತಾ ಇದ್ಲು. She was happy, ಅವಳು ಖುಷಿಯಾಗಿದ್ಲು. It was a ball, ಅದೊಂದು ಚೆಂಡಾಗಿತ್ತು. This was a dash, ಏನು ಬೇಕಾದ್ರೂ ಹಾಕ್ಬೋದು. ಇದೊಂದು ಅದಾಗಿತ್ತು. That was a cat, ಅದೊಂದು ಬೆಕ್ಕಾಗಿತ್ತು. These were, ಇವು ಡ್ಯಾಶ್ ಆಗಿದ್ದವು. Those were dash, ಏನು ಬೇಕಾದ್ರೂ ಹಾಕ್ಬೋದು ಅಲ್ಲಿ. ಓಕೆ, ಇವು ಅವಾಗಿದ್ದವು, ಅವು ಡ್ಯಾಶ್ ಆಗಿದ್ದವು. ಓಕೆ, ಗೊತ್ತಾಯ್ತಲ್ಲ? So I, you, we, they, ಇದಕ್ಕೆ he, she, it, ಇದಕ್ಕೆ ಕರೆಕ್ಟಾಗಿ ನಾವು ಅದರದೇ ಆದ ಕಾಂಜುಗೇಷನ್ ಹಾಕಬೇಕು, ಅದರದೇ ಆದ ಹೆಲ್ಪಿಂಗ್ ವರ್ಬ್ ಹಾಕಬೇಕು. ಕನ್ನಡದಲ್ಲಿ ನಾವು ಅವಳು ಇದ್ದಾಳೆ ಅಂತಲೇ ಹೇಳ್ತೀವಿ ಹೊರತು ಅವಳು ಇದ್ದಾನೆ ಅಂತ ಹೇಳ್ತೀವಾ? ಇಲ್ಲ. ಅವಳು ಟೀಚರ್ ಆಗಿದ್ದಾಳೆ, she is a teacher. ಅವನು ಡಾಕ್ಟರ್ ಆಗಿದ್ದಾನೆ, he is a doctor. ಅದು ಬೆಕ್ಕು, it is a cat. So ಇಲ್ಲಿ ನಾವು ಕನ್ನಡದಲ್ಲಿ ಟೀಚರ್ ಆಗಿದ್ದಾಳೆ, ಆಗಿದ್ದಾನೆ, ಬೆಕ್ಕು ಇದೆ. ಬಟ್ ಇಂಗ್ಲೀಷಲ್ಲಿ ಇವೆಲ್ಲದಕ್ಕೂ ನಾವು ಕರೆಕ್ಟಾಗಿ ಈಸ್ ಅಂತಲೇ ಹಾಕ್ತೀವಿ. ಅಲ್ಲಿ ಅಷ್ಟೊಂದು ಕನ್ಫ್ಯೂಷನ್ ಇಲ್ಲ. ಕನ್ನಡದಲ್ಲಿರೋ ಥರ ಇದಾನೆ, ಇದ್ದಾಳೆ ಇಲ್ಲ, ಒಂದೇ ಇರೋದು ಈಸ್. ಅವರು ಟೀಚರ್ಗಳು, ಶಿಕ್ಷಕರು ಇದ್ದಾರೆ, ಇದ್ದಾರೆ ಅಂತ ನಾವು ಕನ್ನಡದಲ್ಲಿ ಬಳಸೋದಿಲ್ಲ. ಅವರು ಶಿಕ್ಷಕರು, they are teachers. Okay, ಅವರು ಶಿಕ್ಷಕರು, they are teachers. But ಇಲ್ಲಿ ನಾವು ಆರ್ ಹಾಕಲೇಬೇಕು, they teachers ಹಾಕ್ಲಿಕ್ಕಾಗಲ್ಲ. They are teachers, ಅವರು ಶಿಕ್ಷಕರು ಆಗಿದ್ದಾರೆ, they are teachers. Okay, so ಅದಕ್ಕೆ ಕರೆಕ್ಟಾಗಿ ನಾವು ಈ ಫಾರ್ಮ್, ಇದಕ್ಕೆ ನಾವು ಬಿ ವರ್ಬ್ ಕಾಂಜುಗೇಷನ್ ಅಂತ ಹೇಳ್ತೀವಿ. Be verb conjugation. Be verb ಅಂದ್ರೆ ಏನು? ಇವೆಲ್ಲ be verb, am, was, is, am, are, was, were. ಇದ್ರ ಜೊತೆಗೆ will ಬಿನೂ ಆ್ಯಡ್ ಮಾಡ್ಬೋದು. Will be ನಾನು ಹಾಕಿಲ್ಲ, ಕನ್ಫ್ಯೂಸ್ ಆಗುತ್ತೆ. Will be ಅಂದರೆ ಫ್ಯೂಚರ್ ಟೆನ್ಸಿಗೆ ಬರುತ್ತೆ. Okay, is, am, are, was, were ಮತ್ತು will be, ಇವೆಲ್ಲ ತುಂಬ ಮುಖ್ಯ ಇಂಗ್ಲೀಷ್ ಸೆಂಟೆನ್ಸ್ ಮಾಡಬೇಕಾದ್ರೆ. ಇದನ್ನ ನೀವು ಮಿಸ್ ಮಾಡಿಬಿಟ್ರೆ ಮುಗೀತು, ಸೆಂಟೆನ್ಸೇ ಹಾಳಾಗುತ್ತೆ. ಕರೆಕ್ಟಾಗಿ ನಿಮಗೆ ಗೊತ್ತಿರಬೇಕು ಐಗೆ ಏನು ಹಾಕಬೇಕು, ಆಮ್ ವಾಸೇ ಹಾಕ್ಬೇಕು ನೀವು. ಓಕೆ, ಯುಗೆ ಏನು ಹಾಕಬೇಕು? ಯುಗೆ ಏನು ಹಾಕಬೇಕು? ಆರ್ ವರ್ ಹಾಕಬೇಕು. ಯುಗೆ ಆರ್ ವರ್ ಹಾಕಬೇಕು. ವಿಗೆ ಆರ್ ವರ್, ದೇಗೆ ಆರ್ ವರ್. ಓಕೆ, ಹೀಗೆ is was. ಅದು ಸೆಂಟೆನ್ಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಸೆಂಟೆನ್ಸ್ ನಾವು I, you ಇವೆಲ್ಲ ಸಬ್ಜೆಕ್ಟ್ ತಗೊಂಡು ಸೆಂಟೆನ್ಸ್ಗಳನ್ನು ತುಂಬ ಸೆಂಟೆನ್ಸ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅದು ಕರೆಕ್ಟಾಗಿ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಎಕ್ಸಸೈಸ್, ಅದಕ್ಕೆ ತಕ್ಕಂಥ ಎಕ್ಸಸೈಸಸ್ ಇರುತ್ತೆ. ಓಕೆ, ನೆಕ್ಸ್ಟ್ ಇದರದ್ದೇ ನೋಡಿ, ಇದನ್ನು ನಾವು ನೆಗೆಟಿವ್ ಆಗಿ ತಗೊಂಡಾಗ, ನೆಗೆಟಿವ್ ಈಗ ಇದರಲ್ಲಿ ಏನು, ಈಗ ನೆಗೆಟಿವ್ ಏನಿರುತ್ತೆ, ವಾಸ್ ಪಕ್ಕದಲ್ಲಿ not hockey, was ಪಕ್ಕದಲ್ಲಿ ನಾಟ್ ಹಾಕಿದ್ರೆ ಆಯಿತು. I wasn't a teacher, I was not, I wasn't a teacher, ನಾನು ಟೀಚರ್ ಆಗಿರಲಿಲ್ಲ. I wasn't teaching, I was not teaching, ನಾನು ಟೀಚ್ ಮಾಡ್ತಾ ಇರಲಿಲ್ಲ. I was happy, I was happy, ನಾನು ಖುಷಿಯಾಗಿದೆ. I was not happy, ನಾನು ಖುಷಿಯಾಗಿರಲಿಲ್ಲ. ಓಕೆ, ಯಾವಾಗಲೂ ವಾಸ್ ಆದಮೇಲೆ was, were, am, is ಆದಮೇಲೆ ನಾಟ್ ಹಾಕಬೇಕು, ಅವಾಗ ಅದು ಕರೆಕ್ಟ್ ಮೀನಿಂಗ್ ಕೊಡುತ್ತೆ. ಇಲ್ಲಾಂದರೆ ಫಸ್ಟ್ not ಹಾಕಿದ್ರೆ it is meaningless. Okay, right. ಈಗ ನೋಡಿ, ಇದನ್ನು ಕಂಪ್ಲೀಟಾಗಿ ಒಂದು ಇದನ್ನು ನೋಡೋಣ. ಈ ಚಾರ್ಟ್ ಮಾತ್ರ ಪ್ರತಿಯೊಬ್ಬರು ಡೈಲಿ ನೋಡ್ತಾ ಇರಿ, ಡೈಲಿ ನೋಡ್ತಾ ಪ್ರಾಕ್ಟೀಸ್ ಮಾಡ್ಬೇಕು ಇದನ್ನು. ಈಗ ಇದು ನಾನು ಹೇಳಿರೋದೇ, ಐ ಬಂದಾಗ ಏನು ಬರಬೇಕು? ಆಮ್, ವಾಸ್. ಅದ್ರ ಮೀನಿಂಗ್ ಏನು? ಇದೀನಿ, ಇದ್ದೆ. ನಾನು ಟೀಚರ್ ಆಗಿದ್ದೀನಿ, ನಾನು ಸ್ಟೂಡೆಂಟ್ ಆಗಿದ್ದೀನಿ, ನಾನು ಡಾಕ್ಟರ್ ಆಗಿದ್ದೀನಿ, ಇದಕ್ಕೆ ನಾವು ಆಮ್. ಇದ್ದೆ, ನಾನು ಖುಷಿಯಾಗಿದ್ದೆ, ನಾನು ಡಾಕ್ಟರ್ ಆಗಿದ್ದೆ, ನಾನು ಓದ್ತಾ ಇದ್ದೆ, ನಾನು ಮಾಡ್ತಾ ಇದ್ದೆ, ಇಂಥದಕ್ಕೆಲ್ಲ ನಮಗೆ ವಾಸ್ ಬರುತ್ತೆ. Okay, was. You are, ನೀನು ಇದೀಯಾ, ನೀನು ಟೀಚರ್ ಇದೀಯಾ, ನೀನು ಡಾಕ್ಟರ್ ಇದೀಯಾ, ನೀನು ಖುಷಿಯಾಗಿದೀಯಾ, ನೀನು ಓದ್ತಾ ಇದೀಯಾ, ಇದಕ್ಕೆ ಇದೆಯಾ ಇದೆಯಾ ಎಲ್ಲೆಲ್ಲಿ ಬರುತ್ತೆ, ಅದಕ್ಕೆ ನಾವು ಆರ್ ಯೂಸ್ ಮಾಡಬೇಕು ಯು ತಗೊಂಡಾಗ. ವರ್ ಎಲ್ಲಿ ಯೂಸ್ ಮಾಡ್ತೀವಿ? ಇದ್ದೆ. ಇದ್ದೆ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಅಲ್ಲೆಲ್ಲ ನಾವು ವರ್. ಹಾಗೆ ಆರ್, ವರ್, ಇದೀವಿ. ಕನ್ನಡದಲ್ಲಿ ನೋಡಿ, ಇಲ್ಲಿ ಇದೀಯಾ, ಇದೀನಿ, ಇದೀವಿ, ಇದಾರೆ, ಇದಾನೆ, ಇದಾಳೆ, ಇದೆ. 1 2 3 4 5 6 7, 7 ಕಡೆ ಚೇಂಜ್ ಆಗಿದೆ. ಇಂಗ್ಲೀಷಲ್ಲಿ ಎಷ್ಟು ಚೇಂಜ್ ಆಗಿದೆ? ಒಂದು ಕಡೆ ಮಾತ್ರ, ಎರಡು ಕಡೆ ಮಾತ್ರ. ಇಲ್ಲಿ ವಾಸ್ ಮತ್ತು ವರ್, ವಾಸ್ ಮಾತ್ರ ವರ್ ಮಾತ್ರ ಇರೋದು. ನಾವು ಜಸ್ಟ್ ಇಮ್ಯಾಜಿನ್, ಕನ್ನಡದಲ್ಲಿ ಇರೋ ಥರ ಕಾಂಜುಗೇಷನು ಇಂಗ್ಲೀಷಲ್ಲಿ ಒಂದೊಂದಕ್ಕೆ ಒಂದೊಂದೇ ಇದ್ದಿದ್ರೆ ಅದಿನ್ನೂ ಕನ್ಫ್ಯೂಷನ್ ಆಗಿರೋದು. Okay, I was, she was, he was, it was, ಎಲ್ಲ ವಾಸ್ ಹಾಕಿದ್ರೆ ಮುಗೀತು. I was happy, ನಾನು ಖುಷಿಯಾಗಿದ್ದೆ. She was happy, ಅವಳು ಖುಷಿಯಾಗಿದ್ಲು. He was happy, ಅವನು ಖುಷಿಯಾಗಿದ್ದ. It was happy, ಅದು ಖುಷಿಯಾಗಿತ್ತು. ಸೊ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ನೋಡಿ ಎಲ್ಲದಕ್ಕೂ ವಾಸ್ ಹಾಕಿದ್ದೀವಿ, ಬಟ್ ಇಂಗ್ಲೀಷ್ ಕನ್ನಡದಲ್ಲಿ ಏನಿದೆ? ಖುಷಿಯಾಗಿದ್ದೀನಿ, ಖುಷಿಯಾಗಿದ್ದಳು, ಖುಷಿಯಾಗಿದ್ದ, ಖುಷಿಯಾಗಿತ್ತು, ಇವೆಲ್ಲ ನಾಲ್ಕು ಚೇಂಜ್ ಆಗಿದೆ ಕನ್ನಡದಲ್ಲಿ. ಬಟ್ ಇಂಗ್ಲೀಷಲ್ಲಿ ಬರೀ ವಾಸ್, ಸಿಂಪಲ್. ಓಕೆ, ಹಾಗೆ ನೋಡಿ ಇಲ್ಲಿ ಇದ್ದಾಳೆ, ಇವೆಲ್ಲ ಇದಾವೆ. ಇದ್ದಳು, ಇದ್ದ, ಇದ್ದರು, ಇದ್ವಿ, ಇವೆಲ್ಲ ಚೇಂಜ್ ಆಗುತ್ತೆ. ಇಂಗ್ಲೀಷಲ್ಲಿ ಏನು ಚೇಂಜ್ ಆಗೋಲ್ಲ, ನಿಮಗೆ ವರ್ ಹಾಕಿದ್ರೆ ಆಯಿತು, ವರ್ ಆ್ಯಂಡ್ ವಾಸ್. ಓಕೆ, ಹಾಂ, ನೆಕ್ಸ್ಟ್ ಇದ್ರದ್ದು ನೆಗೆಟಿವ್ ಏನು? ನೆಗೆಟಿವ್ ಏನಿಲ್ಲ, ನೀವು ಆಮ್, ಆರ್, is, R ಗೆ ಮುಂದೆ ನೀವು ನಾಟ್ ಹಾಕಬೇಕು. ಆಮ್, ಆರ್, is ಮುಂದೆ ನಾಟ್ ಹಾಕಿ, ಅಥವಾ was not, were not, were not, were not, was not, was not, was not, was ಅಥವಾ ಆಮ್, is, R ಏನಿದೆ, is, am, are, was, were, ಇದಾದ್ಮೇಲೆ ನೀವು ನಾಟ್ ಹಾಕಬೇಕು, ನೆಗೆಟಿವ್ ಹಾಕಬೇಕಂದ್ರೆ ಸೆಂಟೆನ್ಸ್. ನೆಕ್ಸ್ಟ್ ಇದ್ರದ್ದು ಶಾರ್ಟ್ ಫಾರ್ಮ್, ಕಂಟ್ರಾಕ್ಷನ್. ಕಂಟ್ರಾಕ್ಷನ್ ಅಂದರೆ ಶಾರ್ಟ್ ಫಾರ್ಮ್. ಕಂಟ್ರಾಕ್ಷನ್ ಅಂದ್ರೆ ಏನಿಲ್ಲ, ಶಾರ್ಟ್ ಫಾರ್ಮ್. ಸಾಮಾನ್ಯವಾಗಿ ನಾವು ಇದು ಆಡು ಭಾಷೆಯಲ್ಲಿ ಬಳಸ್ತೀವಿ. ಕಂಟ್ರಾಕ್ಷನ್ ಏಂಟ್, ಏಂಟ್ ಅಂತ ಎಲ್ಲದಕ್ಕೂ ಬಳಸ್ತೀವಿ. ಏಂಟ್ ಇವಾಗ ಬೇಡ, ಬಿಟ್ಬಿಡಿ. ವಾಸಂಟ್, ವಾಸಂಟ್ ಅಂತ ಬಳಸ್ತೀವಿ. ವಾಸಂಟ್, ವಾಸಂಟ್ ಅಂದರೆ ವಾಸ್ದು negative wasn't. I was happy, I was not happy, I wasn't happy. Was not the short form wasn't.
ನಾನು ಖುಷಿಯಾಗಿ ಇರಲಿಲ್ಲ, ನಾನು ಖುಷಿಯಾಗಿರಲಿಲ್ಲ, ನಾನು ಖುಷಿಯಾಗಿ ಇರಲಿಲ್ಲ. ಯಾಗಿ ಇರಲಿಲ್ಲ ಅಂತ ನಾವೇನು ಹೇಳ್ತೀವಿ? ಗಿರ್ಲಿಲ್ಲ ಅಂತ ಹೇಳ್ತೀವಿ. ನಾನು ಖುಷಿಯಾಗಿರಲಿಲ್ಲ, ಆ ಇರಲಿಲ್ಲ, it contracts. ಅದೇ ಥರ ವಾಸಂಟ್. ಹಾಗೆ ಆರಂಟ್ಗೆ, ಆರ್ ನಾಟ್ಗೆ ಅರಂಟ್, ವರ್ ನಾಟ್ಗೆ ವರಂಟ್. ಹಾಗೆ ಇಸಂಟ್, is ನಾಟಿಗೆ ಇಸಂಟ್, ವಾಸ್ ನಾಟ್ಗೆ ವಾಸಂಟ್. ಓಕೆ, ಈ ಚಾರ್ಟ್ ನೋಡಿದ್ರೆ ನಿಮಗೆ ಸ್ವಲ್ಪ ಭಯ ಆಗುತ್ತೆ. ಏನಿಲ್ಲ, ಅದು ಸೆಂಟೆನ್ಸಲ್ಲಿ ಬರ್ತಾ ಬರ್ತಾ ನಮಗೆ ಗೊತ್ತಾಗುತ್ತೆ. ಬಟ್ ಕರೆಕ್ಟಾಗಿ ನಾವು ನೋಡಬೇಕು ಯಾವುದಕ್ಕೆ ಯಾವುದು. ಐಗೆ ಆಮ್ ವಾಸೇ ಹಾಕಬೇಕು, ಇಲ್ಲಿರೋದು ಯಾವುದು ಹಾಕಬಾರ್ದು ಅನ್ನೋದು ಗೊತ್ತಾಗಬೇಕು ನಿಮಗೆ. ಸೆಂಟೆನ್ಸ್ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. Okay, so just have a look at this. ಇದು ಜಸ್ಟ್ ಸುಮ್ಮನೆ ಹಾಗೆ ನೋಡಿ. ಇದೇ ನಮಗೆ ಮೈನ್ ಆಗಬೇಕಾಗಿರೋದು. You have time, okay, ಒಂದು 5 ಮಿನಿಟ್ಸ್ ಇದೆ, ಜಸ್ಟ್ ಬರ್ಕೊಳ್ಳಿ ಹಾಗೆ ಸುಮ್ಮನೆ ಸಿಂಪಲ್ ಆಗಿ.
ಸರ್, ಹಲೋ.
ಎಸ್, ಹೇಳಿ.
ಸರ್ ನಮಸ್ತೆ ಸರ್. ಇದು ಹ್ಯಾವಿಂಗ್ ಅಂತ ಬರುತ್ತಲ್ವ, ಅದ್ರ ಹಿಂದಗಡೆ ಟು ಬಿ ವರ್ಬ್ ಕಂಪಲ್ಸರಿ ಇರಲೇಬೇಕಾ ಸರ್?
ಎಕ್ಸಾಂಪಲ್ ಹ್ಯಾವಾ?
ಅಂದ್ರೆ he is having, he was having.
ಹಾಂ,
ಅದೇ ತರ ಅಂದ್ರೆ ಎಲ್ಲದು ನಾವ್ ಏನೇ ಯೂಸ್ ಮಾಡಿದ್ರೆ ಹ್ಯಾವಿಂಗ್ ಹಿಂದಗಡೆ ಟು ಬಿ ವರ್ಬ್ ಕಂಪಲ್ಸರಿ ಇರ್ಲೇಬೇಕಂತ. ಹ್ಯಾವಿಂಗ್ ವಿತೌಟ್ ವರ್ಬ್ ಹೇಳಂಗೆ ಇಲ್ಲ ನಾವು.
ಹ್ಯಾವಿಂಗ್.
ಹ್ಯಾವಿಂಗ್.
ಹಾಂ, ಸೊ ನೀವು ಇಲ್ಲಿ ಸಬ್ಜೆಕ್ಟ್ ಬಳಸಿದ್ರೆ, he she it subject ಬಳಸಿದ್ರೆ she is ಹಾಕ್ಲೇಬೇಕು. She having, it is senseless. She is having something, ನೀವಲ್ಲಿ is ಹಾಕ್ಲೇಬೇಕು. She is having fun, she is having breakfast, she is having lunch, she is having dinner. It still depends upon having ಅನ್ನೋದು ಏನು ಅಂತ ಡಿಪೆಂಡ್ ಆಗುತ್ತೆ. ಬಟ್ ನೀವು ಹ್ಯಾವಿಂಗ್ ಬಂತು ಅಂತ ಹೇಳಿದ್ರೆ ಈಸ್ ಹಾಕ್ಲೇಬೇಕು, because it still ಇಲ್ಲಿ ING ಅಂತಿದೆ. ING ಇದ್ದಾಗ ನೀವು ಈಸ್ ಹಾಕ್ಲೇಬೇಕು. ING, see, ING ಇಲ್ಲ ಅಂದ್ರೆ ನೀವು ಶಿ ಅಲ್ಲಿ ಹ್ಯಾವ್ ಬರಲ್ಲ, ಹ್ಯಾಸ್ ಬರುತ್ತೆ. She has a dog, she has a dog, ಅವಳ ಬಳಿ ಒಂದು ನಾಯಿ ಇದೆ. She has a dog. Okay, ಆ ಥರ ಇಲ್ಲಿ ಹ್ಯಾಸ್ ಇರೋದು ಹ್ಯಾವ್ ಆಗಲ್ಲ. I you we ದೇಗೆ ಮಾತ್ರ ನಾವು ಹ್ಯಾವ್ ಹಾಕ್ತೀವಿ. I have a dog, you have a dog, they have a dog, we have a dog. She has a dog, he has a dog, it dash, it has something, ಆ ಥರ. Okay, yeah, so please note down.